ಕಂಡನೆ.
ಅಲ್ಲದ್ರೆ ಗುಂಡಿಯೇನ ನಮ್ಮ ಪೋಯ್ಲೆ.
ನೀನು ಅಲ್ಪ ಎಂಚುಂಡು?
ದಾಲ.
ಯಾವ್ಲೆಂಚ ಕಡಪ?
ಕಡಪೈನ ಓಲು ಬಾರ್ಸಲ್ ಹಾಕದ್ ಕಡಪೆ ಕಡಪನ ನಡುಟು ಬಾಕಿ ಬೈಕ್. ಓಕೆ, ಎಕ್ಕಡ ಫಸ್ಟ್ ಇತ್ತೆತ್ತು ನೀರು ಏರಿಕೆ ಒಂದು ಏರಿಕೆ ಒಂದು.
ಅಲ್ಗೊಂದು.
ಹಾ?
ಪೂರ್ಣ.
ಆ.
ಪೂರ್ಣ ಪೂವಪ್ಪನೆ ಪೂರ ಹೋಗು.
ಆ ಊರ್ನ ಪೂರ ಹೋಗುದು.
ಓ ದೇವರೇ, ಏನ್ ಕೂಡ ಇದು
ಚಂದ್ಯ ಮೊಬೈಲ್ ಚಂದ್ಯ.
ಅಡ್ಡ ಬತ್ತ ಕೈ.
ಮೊಬೈಲ್ ಚಂದ್ಯ ಮಮ್ಮಿ.
ಜಾಸ್ತಿ ಬರ್ತದೆ ನೀರೇ.
ಇಂದೆ.
ನೀರೇ.
ಚಂದ ಚಂದ್ಯ.
ಪೋಯ್ ಪೋಯ್.
ನೀ ಪೋಪರಂಚಿ.
ನೀರು ಬತ್ತ ಪೋಪುನ. ಇಜ್ಜಿಜ್ಜಿ ಮುಲ್ಪಡ್ದು ಹೊರ ಬತ್ತನ ಇಂಚ ಅಲೆ. ಹಾ ಹಾ, ಅಲೆ ಅಂಚ ಬರ್ಪುನ ದೇವರೇ. ಆಂಡ ಯಾವ ಪಾತ್ರ. ಓ. ದಯವನಿ. ಹಾ, ಒಂದೇ ಅಂದಂದು ಅದ.
ನಾನು ಮಿತ್ತಬಾಗಿಲು ಪಂಚಾಯತ್ ಅಧ್ಯಕ್ಷನಾಗಿದ್ದೇನೆ, ವಿನಯ್ ಚಂದ್ರ ಅಂತ. ಇವತ್ತು ಕಳೆದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದಂತ ಯಾವುದು ನೆರೆ ಆಪತ್ತು ಇಲ್ಲಿ ಮಿತ್ತಬಾಗಿಲಿಗೆ ಬಂದಂತ ಅದೇ ರೀತಿಯಲ್ಲಿ ಈ- ಈ ಸಲ ಕೂಡ ನೀರು ಬಂದಿದೆ. ಆ ತುಂಬಾ ತೊಂದರೆ ಆಗಿದೆ. ಯಾಕಂದ್ರೆ ನೋಡಿ, ಇಲ್ಲಿ ಕುಕ್ಕವು ಮತ್ತೆ ಬೊಲ್ಲಾಜೆ ಮತ್ತೆ ಗಣೇಶ್ ನಗರ ಮತ್ತೆ ಕಕ್ಕನಾಜೆ ಬಲಿಯಲ್ಲಿ ತುಂಬಾ ಮನೆಗಳಿಗೆ ನೀರು ಸಹ ನುಗ್ಗಿದೆ. ಅದೇ ರೀತಿ ಇಲ್ಲಿ ಕುಕ್ಕವು ಸೇತುವೆಯಲ್ಲಿ ತುಂಬಾ ಮರಗಳು ಬಿದ್ದು ಬ್ಲಾಕ್ ಆಗಿದೆ. ಒಂದು ವೇಳೆ ಇನ್ನೂ ಒಂದು ಅರ್ಧ ಗಂಟೆ ಮಳೆ ಬಂದ್ರೆ ಕಳೆ ಕಳೆದ ಒಂದು ಎರಡು ಸಾವಿರದ ಹತ್ತೊಂಬತ್ತರ ಭೀಕರವಾದ ಒಂದು ಪ್ರಹ- ಪ- ಪ್ರಳಯ ಇಲ್ಲಿ ಆಗ್ಲಿಕ್ಕೆ ಖಂಡಿತವಾಗಿ ಉಂಟು. ಯಾಕಂದ್ರೆ ನದಿಯಲ್ಲಿ ಆ, ತುಂಬಾ ಹೊಯ್ಗೆ ಮತ್ತು ಯಾವುದು ಮರಳು ಆ, ಇದು ಆ ಮಣ್ಣೆಲ್ಲ ತುಂಬಿ ಸಮಸ್ಯೆ ಆಗಿದೆ. ಅದರಿಂದ ನಾವು ಇದನ್ನು ತೆರವು ಮಾಡುವಂತ ಕೆಲಸ ಕೂಡ ನಾವು ಮಾಡ್ಲಿಕ್ಕಿದ್ದೇವೆ. ಅದೇ ರೀತಿ ಬೊಲ್ಲಾಜಿಯಲ್ಲಿ ಈಗಾಗಲೇ ನಾವು ಅಲ್ಲಿ ಎಲ್ಲ ಕಡೆಗೆ ನಾವು ವೀಕ್ಷಣೆ ಮಾಡಿ, ನಾನು ಮತ್ತು ಪಿ ಡಿ ಎಲ್ಲ ಕಡೆಗೆ ಈಗ ವೀಕ್ಷಣೆ ಮಾಡಿದ್ದೇವೆ. ಆ ಬೊಲ್ಲಾಜಿಯಲ್ಲಿ ಮೋರಿ ಕುಸಿತವಾಗಿದೆ. ಗಣೇಶ ನಗರದಲ್ಲಿ ಕೂಡ ತುಂಬಾ ಹಾನಿಯಾಗಿದೆ. ಇದನ್ನು ನಮ್ಮ ಜಿಲ್ಲಾಡಳಿತವನ್ನು ಪರಿಗಣಿಸಿ ನಮಗೆ ಸೂಕ್ತವಾದ ಒಂದು ಪರಿಹಾರ ಪರಿಹಾರವನ್ನ ಗ್ರಾಮ ಗ್ರಾಮ ಪಂಚಾಯತಿ ಕೊಡುವಂತ ವ್ಯವಸ್ಥೆಯನ್ನು ಮಾಡಬೇಕು. ಯಾಕಂದ್ರೆ ಪಂಚಾಯತಿ ಯಾವುದೇ ರೀತಿಯ ಅನುದಾನ ನಮಗೆ ಇರುವುದಿಲ್ಲ. ತಕ್ಷಣ ಇದಕ್ಕೆ ಜಿಲ್ಲಾಡಳಿತ ಪ್ರವೇಶ ಮಾಡಿ ತಕ್ಷಣ ಇದಕ್ಕೆ ಪರಿಹಾರ ಕೊಡುವಂತ ವ್ಯವಸ್ಥೆ ಮಾಡಬೇಕು. ಎಲ್ಲ ಜನ ಜನಗಳನ್ನ ಇಲ್ಲಿಂದ ಮನೆಗಳಿಗೆ ಹೋಗಿ ನಾವು ಎಲ್ಲ ವ್ಯವಸ್ಥೆ ಮಾಡಿದ್ದೇವೆ. ಈಗಾಗಲೇ ಎಲ್ಲರೂ ಅಲ್ಲಿಗೆ ಅಲ್ಲಿಂದ ಮಳೆ ಇನ್ನು ಜಾಸ್ತಿ ಬಂದ್ರೆ ಎಲ್ಲ ಆ ಬೇರೆ ಕಡೆ ಶಿಫ್ಟ್ ಶಿಫ್ಟ್ ಮಾಡ್ಬೇಕಂತ ನಾನು ಕೂಡ ಅವರಿಗೆ ಆಹ್ವಾನವನ್ನು ಮಾಡಿದ್ದೇನೆ. ತಕ್ಷಣ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಗ್ರಾಮ ಪಂಚಾಯತ್ ಮಾಡುವಂತ ವ್ಯವಸ್ಥೆ ಪಿ ಡಿ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಅದೇ ರೀತಿ ಒಂದು ವೇಳೆ ಗಂಜಿ ಕೇಂದ್ರ ತೆರೆಯುವ ಮೇಲ ಆಫೀಸರ್ ಇಂದ ನಾವು ಯಾವುದು ಬೇಕಾದ ಮಾಹಿತಿಯನ್ನು ತೆಗೆದ್ರು ನಾವು ಶಾಲೆಯಲ್ಲಿ ಗಂಜಿ ಕೇಂದ್ರವನ್ನು ತೆರೆಯುವಂತ ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ. ಯಾವುದೇ ರೀತಿಯಲ್ಲಿ ನಮ್ಮ ಗ್ರಾಮದ ಜನತೆಗೆ ತೊಂದರೆ ಆಗದ ರೀತಿಯಲ್ಲಿ ನಾವು ಖಂಡಿತವಾಗಿ ಗ್ರಾಮ ಪಂಚಾಯತ್ ಸಂಪೂರ್ಣ ಅವರಿಗೆ ಸಹಕಾರವನ್ನು ನೀಡ್ತಿದೆ. ನಾನು ಎಲ್ಲ ಕಡೆಯನ್ನು ವೀಕ್ಷಣೆ ಮಾಡ್ತೇನೆ. ಎಷ್ಟು ಹೊತ್ತು ಬೇಕಾದ್ರೂ ನಾನು ಇಲ್ಲೇ ನಿಂತು ಕೆಲಸವನ್ನು ಮಾಡ್ತಿದ್ದೇನೆ.
ತಹಶೀಲ್ದಾರ್ ಯಾರಿಗ ಮೇಲಧಿಕಾರಿಗಳು ತಿಳಿಸಿದ್ರಾ?
ಈಗಾಗಲೇ ನಾನು ಪಿ ಡಿ ಹತ್ರ ಸೂಚನೆ ಕೊಟ್ಟಿದ್ದೇನೆ. ಮೇಲಾಧಿಕಾರಿ ಈಗಾಗಲೇ ನಾವೆಲ್ಲ ಆ ಫೋಟೋವನ್ನ ಕಳಿಸ್ತೇವೆ. ಇಲ್ಲಿ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೇವೆ. ನಾಳೆ ಡಿ ಸಿ ಅವರಿಗೆ ಕೂಡ ಈ ಮಾಹಿತಿಯನ್ನು ನಾವು ಖಂಡಿತವಾಗಿ ಕೊಡ್ತಾ ಇದ್ದೇವೆ.